ಸ್ಪೋರ್ಟ್ಸ್ ನಾವು ಯಾವ ಯಾವ ಕ್ಲಬ್ಗಳ ಪ್ರತಿನಿಧಿಗಳು ಕ್ಲಬ್ಗಳೆಲ್ಲ ಸೇರ್ಕೊಂಡು ಇರುವಂತ ನಮ್ಮಲ್ಲಿ ಬರೋ ಒಲಿಂಪಿಕ್ಸ್ ಬರೋ ಅಂತಾರಾಷ್ಟ್ರೀಯ ಸ್ಪರ್ಧೆಗಳಲ್ಲಿ ನಮ್ಮ ಈ ಪಟ್ಟುಗಳು ಒಂದು ಉತ್ತಮ ಹಂತಕ್ಕೆ ಹೋಗಬೇಕು ಅನ್ನೋದು ಬಹಳ ಆಸೆ ಇಟ್ಕೊಂಡು ಮಂಗಳೂರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಸ್ವಿಮ್ಮಿಂಗ್ ಪೂಲ್ ಆದಾಗ ಬಹಳ ಖುಷಿ ಪಟ್ಟವರು ಆದರೆ ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ನಡೆಯುವಂತಹ ಒಂದು ವ್ಯವಸ್ಥೆ ಇರೋದು ನಮಗೆ ಬಹಳ ಬೇಜಾರ ಬೇಸರ ಈ ಯಾವ ಮಟ್ಟಕ್ಕೆ ಹಿಡಿದಿದೆ ಅಂದ್ರೆ ನಮ್ಮಲ್ಲಿ ಈಗಾಗಲೇ ನೀವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಮೆಡಲ್ ತಗೊಂಡಂತ ಚಿಂತನೆ ಶಕ್ತಿ ಇಲ್ಲಿಯವರೇ ಆದರೂ ಕೂಡ ಇಲ್ಲಿ ನಮ್ಮ ಕೋಚಿಂಗ್ ಕೂಡ ಅವರು ಬ್ಯಾಂಗ್ಳೂರ್ಗೆ ಹೋಗಿ ಅಲ್ಲಿಯ ಪ್ರತಿನಿಧಿಯಾಗಿ ರಾಷ್ಟ್ರ ಮಟ್ಟದಲ್ಲಿ ಮೆಡಲ್ ತಗೋಂತ ಪರಿಸ್ಥಿತಿ ನಮ್ಮ ಪ್ರತಿನಿಧಿ ಆಗಿಲ್ಲ ಇಂಥ ಯಾಕಂದ್ರೆ ಈ ನಮ್ಮ ಅಂತಾರಾಷ್ಟ್ರೀಯ ಮಟ್ಟದ ಸ್ವಿಮ್ಮಿಂಗ್ ಪೂಲ್ ಅನ್ನ ಒಂದು ಪ್ರೈವೇಟ್ ಏಜೆನ್ಸಿಗೆ ನಿರ್ವಹಣೆಗೆ ಮಾತ್ರ ಆ ಏಜೆನ್ಸಿಯವರು ಅವರ ಅವರ ಸ್ಟೂಡೆಂಟ್ ಮತ್ತೆ ಮಾತ್ರ ಅಲ್ಲಿ ಪ್ರವೇಶ ಇಲ್ಲಿಯ ಕೋಚ್ ಗಳಿಗೆ ಎಂಟ್ರಿ ಇಲ್ಲ ಅನ್ನೋ ಒಂದು ವ್ಯವಸ್ಥೆ ಮಾಡಿದ್ದಾರೆ ಇದು ಹೇಗಾಗಿದೆ ಅಂದ್ರೆ ಯುರೋಪ್ ದೇಶಗಳಲ್ಲಿ ಫುಟ್ಬಾಲ್ ಕ್ಲಬ್ಗಳು ಬೋರ್ಡ್ಗಳಲ್ಲ ಪ್ರೈವೇಟ್ ಕ್ಲಬ್ಗಳು ಅವರೇ ಒಂದು ಕೂಲ್ ಇದು ಫುಟ್ಬಾಲ್ ಇರುತ್ತೆ ಅವ್ರು ಹೇಳಿದ್ರು ಇದು ಸರ್ಕಾರ ಕಟ್ಟಿದ್ದು ಸ್ಮಾರ್ಟ್ ಸಿಟಿ ಥ್ರೂ ಕಟ್ಟಿದ ಸ್ವಿಮ್ಮಿಂಗ್ ಪೂಲ್ ಪಬ್ಲಿಕ್ ಗೆ ಇರುವಂತಹ ವ್ಯವಸ್ಥೆ ಸ್ವಿಮ್ಮಿಂಗ್ ಪೂಲ್ ಇದೆ ಇಂಟರ್ನ್ಯಾಷನಲ್ ಇರೋದು ಕಾಂಪಿಟೇಟಿವ್ ಸ್ಪರ್ಧಿಗಳು ಅಭ್ಯಾಸ ಮಾಡಲಿಕ್ಕಿರುವಂತಹ ಇದು ನೋಡಿ ಖುಷಿ ವಿಷಯ ನಮ್ಮಲ್ಲಿ ಆ ಲೆವೆಲ್ಗೆ ಬರಲಿಕ್ಕೆ ಒಂದು ವ್ಯವಸ್ಥೆ ಇದೆಯಾ ಬಟ್ ಇದು ನೋಡಿದ್ರೆ ಹೋಗಿ ಒಂದು ಯಾವ್ದೋ ಒಂದು ಏಜೆನ್ಸಿಗೆ ಟೆಂಡರ್ ಕೊಟ್ಟು ಅದೆಲ್ಲ ನಾವು ಪ್ರೋಸೆಸ್ ಗೊತ್ತಿಲ್ಲ ಹೇಗೆ ಮಾಡಿದ್ದಾರೆ ಬಟ್ ಈಗ ನಾವು ಇಲ್ಲಿ ಹೋದಾಗ ಮೊದಲು ನಮ್ಮ ಸ್ವಿಮ್ಮರ್ಸ್ ಅಲ್ಲಿ ತಿಂಗಳಿಗೆ ಒಂದು ನಿರ್ವಹಣೆಯ ಮೊತ್ತ ಕೊಟ್ಟು ಎಲ್ಲ ಪ್ರಾಕ್ಟೀಸ್ ಮಾಡಿದ್ವಿ ವ್ಯವಹಾರ ವ್ಯವಸ್ಥೆ ನಡೀತ ಚೆನ್ನಾಗಿ ನಡೀತಿತ್ತು ಸಡನ್ ಆಗಿ ಯಾರೋ ಟೆಂಡರ್ ಯಾರು ಬಂದ್ರು ಇವ್ರನ್ನೆಲ್ಲ ಹೊರಗೆ ಅವರ ಕೋಚ್ ಯಾರು ಅಪಾಯಿಂಟ್ ಮಾಡಿದ್ರೆ ಹಣ ಕೊಟ್ಟು ಅವರಿಗೆ ಇವರು ಇಂಥ ದುಬಾರಿ ಹಣ ಕೊಟ್ಟು ಹೋದ್ರೆ ಮಾತ್ರ ಅಲ್ಲಿ ಅಂತ ಒಂದು ವ್ಯವಸ್ಥೆ ನಿರ್ಮಾಣ ಆಯಿತು ಈ ಮಧ್ಯದಲ್ಲಿ ನಾವದೊಂದು ನಿರ್ಧಾರ ಇತ್ತು ನಮ್ಮ ಜಿಲ್ಲೆಯನ್ನ ಪ್ರತಿನಿಧಿ ಅಥ್ಲೀಟ್ಗಳು ರಾಜ್ಯ ಮಟ್ಟ ಇರ್ಬೋದು ರಾಷ್ಟ್ರ ಮಟ್ಟ ಇರ್ಬೋದು ಅಂತಾರಾಷ್ಟ್ರ ಮಟ್ಟದಲ್ಲಿ ಯಾರಾದ್ರೂ ಮೆಡಲ್ ತಗೊಂಡ್ ಬಂದಿದ್ರೆ ಅವ್ರಿಗೆ ಇಲ್ಲಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಉಚಿತವಾಗಿ ಅವಕಾಶ ಕೊಡಬೇಕು ಅನ್ನೋ ಒಂದು ಮನವಿ ನಾವು ಕೊಟ್ಟಿದ್ದು ಆ ಮನವಿ ಕೊಟ್ಟಾಗ ಈ ವಿಚಾರಗಳಾದ ಹೊರಗೆ ನಾವು ಅದನ್ನು ನವೇರ ಭಾವ ಅಲ್ಲಿ ನಮ್ಮ ಸರ್ಕಾರಕ್ಕೆ ಕೊಟ್ಟಾಗ ಡಿ ಸಿ ಅವರು ನಿಜವಾಗ್ಲೂ ಇದಕ್ಕೆ ಪೂರಕವಾಗಿ ನಮಗೆ ಸ್ಪಂದನೆ ಮಾಡಿದ್ರು ಅದನ್ನ ಕನ್ಸರ್ ಡಿಪಾರ್ಟ್ಮೆಂಟ್ ಅಲ್ಲಿ ಅವರನ್ನು ಮೀಟಿಂಗ್ ಸರ್ವೆ ಮಾಡಿರ್ಲಿ ನಮ್ಮ ಬಗ್ಗೆ ಸ್ಮಾರ್ಟ್ ಸಿಟಿ ಮತ್ತೆ ಇಲ್ಲಿ ಯುವಜನ ಸಬಲೀಕರಣ ಯುವ ಸಬಲೀಕರಣ ಇಲಾಖೆ ಅಧಿಕಾರಿ ನಮ್ಮಲ್ಲಿ ಮೀಟಿಂಗ್ ಕರೆದ್ರು ಆದ್ರೆ ಮೀಟಿಂಗ್ ಕರೆದಾಗ ಆ ಮೀಟಿಂಗ್ ನಮ್ಮ ಸೀನ್ ಹೇಗಿತ್ತು ಅಂದ್ರೆ ಅವರು ಆ ಟೆಂಡರ್ದಾರರನ್ನ ತೊಗೊಂಡು ಅವರ ಪರವಾಗಿ ಮಾಡ್ತಾರೆ ನಮ್ಮನ್ನು ಕನ್ವಿನ್ಸ್ ಮಾಡಿ ಬಂದವರು ನಮ್ಮ ನಿವೇದನೆಗಳಿಗೆ ಪುನಃ ಅದನ್ನು ಸಾಲ್ವ್ ಮಾಡಲಿಕ್ಕೆ ಬಂದಾಗಿರಲಿಲ್ಲ ಆದರೂ ಕೂಡ ನಾವು ಅಲ್ಲಿ ಮಾತಾಡಿ ಈ ಅಂತ್ ರಾಷ್ಟ್ರ ರಾಜ್ಯ ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದ ಮೆಂಡ್ಗಳಿಗೆ ನಾವು ಫ್ರೀಯಾಗಿ ಬಿಡ್ತೇವೆ ಅಂತ ಒಪ್ಕೊಂಡಿದ್ರು ಆದರೆ ಒಂದು ಹೇಳಿದ್ರು ಅಲ್ಲಿ ಕೋಚ್ಗಳು ಬರ್ಲಿಕ್ಕಿಲ್ಲ ಅದು ನಾವು ಅಪ್ಡೇಟ್ ಮಾಡಿದ್ವಿ ಅದು ನೀನು ಹೇಳೋದಲ್ಲ ಯಾಕಂದ್ರೆ ಯಾವುದೇ ಒಂದು ಅಥ್ಲೀಟ್ ಆ ಕೋಚ್ ಇಂದನೇ ಒಂದು ಹಂತವಾಗಿ ಬಂದಿರ್ತಾರೆ ಲಾಸ್ಟ್ ಮೆಟ್ರೋ ಹೊಡೆದ ಮೇಲೆ ಅವರು ನಿಮ್ಮ ಕೋಚ್ ಅಲ್ಲ ಅವ್ನ ಎಂಟ್ರಿ ಇಲ್ಲ ಅಂತ ಅರ್ಥ ಅಲ್ಲ ಏನು ಕೋಚ್ಗಳು ಕಲಿತಾರೆ ಯಾವ ಲೋಕದಲ್ಲಿ ಪಾಕಿಸ್ತಾನ ಬಂದ್ ಬಂದ ಕೋಚ್ಗಳು ಅಂತ ಅನ್ಸುತ್ತೆ ಹಾಗೆ ನಾವು ಇದನ್ನ ಒಂದು ಸೀರಿಯಸ್ ಆಗಿ ತಗೊಂಡು ಹೋದಾಗ ಇಲ್ಲಿಯ ಕೆಲವು ಅವ್ಯವಹಾರಗಳು ನಮಗೆ ಬಾಯಿಗೆ ಬಂದಿದೆ ಅದಕ್ಕೋಸ್ಕರ ನಾವು ಬೇರೆ ರೂಪಾಯಿ ಇದ್ರೆ ಯಾಕಂದ್ರೆ ನಮ್ಗೆ ಏನಾದ್ರು ಸಮಸ್ಯೆ ಇದ್ದಾಗ ಕಾಲ್ ಮಾಡಿದ್ರೆ ಮೀಡಿಯಾದವ್ರೆ ಹೈಲೈಟ್ ಮಾಡಿದಾಗ ಖಂಡಿತ ಒಂದು ಒಳ್ಳೆಯ ಹಂತಕ್ಕೆ ಬರುತ್ತೆ ಅನ್ನೋ ಒಂದು ಗಂಟೆ ಹೇಳ್ಕೊಂಡು ಬಂದಿದ್ದೇವೆ ಇದರ ಬಗ್ಗೆ ನಾವು ಒಂದು ಪ್ರೆಸ್ ರಿಲೀಸ್ ಕೂಡ ಮಾಡಿದ್ದೇವೆ ಅದರಲ್ಲಿ ಬಹುಶಃ ಕೆಲವು ಹೇಳಬೇಕು ಒಂದು ಟೈಮಿಂಗ್ ಬಗ್ಗೆ ನಾವು ಮಾತಾಡಿದ್ವಿ ಸ್ವಿಮ್ಮಿಂಗ್ ಪೂಲ್ ಗಳಲ್ಲಿ ಮಕ್ಕಳು ಕಾಂಪಿಟೇಷನ್ ಈ ಶಾಲೆ ಆಗಿ ಬಂದು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಅವ್ರು ಮಲಗಬೇಕಲ್ಲ ಮುಂದಿನ ಟೈಮಿಂಗ್ ಹೇಗ ರಾತ್ರಿ ಹತ್ತು ಗಂಟೆ ಮಾಡಿ ಮತ್ತೆ ಮನೆಗೆ ಹೋಗಿ ಹನ್ನೊಂದು ಗಂಟೆಗೆ ಮಲಗಿ ಬೆಳಿಗ್ಗೆ ಐದು ಗಂಟೆಗೆ ಯಾವಾಗ ಈ ಸ್ಪೋರ್ಟ್ ಉದ್ದಾರ ಆಗಿದೆ ಪ್ರೈಮ್ ಟೈಮ್ ಚುಟ್ಟಿಗೆ ಒಂದು ಉದ್ದೇಶದಿಂದ ನಾವು ಡಿಮ್ಯಾಂಡ್ ಕೊಟ್ಟಿದ್ವಿ ಈ ಸ್ವಿಮ್ಮಿಂಗ್ ಪೂಲಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಟೈಮಿಂಗ್ ಆ್ಯಕ್ಚುಲಿ ಅಲ್ಲಿರೋದು ಕಾಂಪಿಟೇಟಿವ್ ಪೂಲ್ ಅಂತ ನಮಗೆ ಮತ್ತೆ ನಮ್ಮ ವಿಧಾನಸಭೆಯಲ್ಲಿ ಪ್ರಶ್ನೆ ಕೇಳಿದಾಗ ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಾಗ ಕ್ಲಿಯರ್ ಲೆವೆನ್ ಅವರ್ಸ್ ಬಿ ಡೆಡಿಕೇಟೆಡ್ ಟು ದಿಸ್ ಕಾಂಪಿಟೇಟಿವ್ ಅಂತ ಅದರಲ್ಲಿ ಕ್ಲಿಯರ್ ಆಗಿದೆ ಅದರಲ್ಲಿ ಟೆಂಡರ್ ಅಂತ ಅವರು ಅವರ ಒಂದು ಅವರದೇ ಒಂದು ಟೈಮ್ ಟೇಬಲ್ ಹಾಕೊಂಡು ಈ ಮೋಜಿಗೋಸ್ಕರ ಸ್ವಿಮ್ ಮಾಡಲಿಕ್ಕೆ ಅದು ಮುಖ್ಯ ಒಂದು ಕ್ಲಬ್ ತರ ಯೂಸ್ ಮಾಡ್ತಾ ಅದಕ್ಕೆ ನಮ್ದು ಸಂಪೂರ್ಣ ವಿರೋಧ ಇದೆ ಅದನ್ನು ನಿಲ್ಲಿಸಬೇಕು ಅನ್ನೋ ಒಂದು ನಮ್ದು ಒಂದು ಕಳಕಳಿ ಮೂಲಕ ಹೇಳ್ತಾ ಇದ್ರು ಯಾಕಂದ್ರೆ ಇದರಲ್ಲಿ ಖಂಡಿತ ತುಂಬಾ ಜನ ನಮ್ಮ ಮೋಡಿಗೆ ಬೆಂಬಲವನ್ನು ಸೂಚಿಸಿದ್ದಾರೆ ಸೂಚಿಸಿದ್ದಾರೆ ಅದಕ್ಕೆ ನಿಮ್ಮ ಒಂದು ನಮಗೆ ಬೇಕು ಬೆಳಿಗ್ಗೆ ಮತ್ತೆ ಸಾಯಂಕಾಲ ಒಂದು ಟೈಮ್ ಟೈಮ್ ಫೈವ್ ಟು ಸೆವೆನ್ ಸಿಕ್ಸ್ ಟು ನೈನ್ ಈ ತರ ಬೆಳಿಗ್ಗೆ ಐದು ಗಂಟೆಯಿಂದ ಏಳು ಗಂಟೆ ಸಾಯಂಕಾಲ ಆರರಿಂದ ಒಂಬತ್ತು ಗಂಟೆ ಕಾಂಪಿಟೇಟಿವ್ ಅವರಿಗೆ ಅದನ್ನ ಸ್ಕೂಲ್ ಅನ್ನ ಅವರು ಇಟ್ಕೊಳ್ಬೇಕು ಅದೊಂದು ಡಿಮ್ಯಾಂಡ್ ಅದಕ್ಕೆ ಅವರು ಸ್ವಲ್ಪ ಬೇಕು ಬೇಡ ಬೇಕು ಬೇಡ ಅಂತೇಳಿ ಬೇರೆನೆ ಲೆಟರ್ ಕೊಟ್ಟಿದ್ದಾರೆ ಅದ್ರ ಲೆಟ್ರ್ ನೋಡಿ ಒಂದು ಆಶ್ಚರ್ಯದ ಹೊರದೇ ಕೊಟ್ಟಿದ್ದಾರೆ ಸೊ ಇದು ಒಂದು ಇಶ್ಯೂ ಮತ್ತೊಂದು ಆ ಪೂಲಲ್ಲಿ ಆ ಅಂತಾರಾಷ್ಟ್ರೀಯ ಈಜು ಎಷ್ಟೋ ಕನ್ಸಲ್ಟೆಂಟ್ ಎಕ್ಸ್ಪರ್ಟ್ ಕನ್ಸಲ್ಟ್ ಮಾಡಿ ಒಂದು ಕಟ್ಟಿದಂತ ಪೂಲ್ ಅಲ್ಲಿ ಇಂಟರ್ನ್ಯಾಷನಲ್ ಒಲಿಂಪಿಕ್ ಸ್ಟ್ಯಾಂಡರ್ಡ್ ಸ್ಕೂಲ್ ಅಂತ ನಾವು ಯಾವತ್ತು ಇದ್ವಿ ಆದ್ರೆ ಅದರಲ್ಲಿ ಒಂದು ಪ್ರಾಕ್ಟೀಸ್ಕೂಲ್ ಅಲ್ಲಿ ಒಂದು ಪ್ಲಾಟ್ಫಾರ್ಮ್ ಬಿಲ್ಡ್ ಮಾಡ್ತಾ ಇದ್ದಾರೆ ಅದು ಬಹಳ ವಿಚಿತ್ರ ಇದೆ ಯಾಕೆ ಇದು ಮಾಡ್ತಾ ಇದ್ದಾರೆ ಯಾಕಂದ್ರೆ ಈ ಇಂಟರ್ನ್ಯಾಷನಲ್ ಮಟ್ಟದ್ರೆ ಅಷ್ಟೇ ಡ್ಯಾಮ್ ಬೇಕೇ ಬೇಕು ಬಟ್ ಇದಲ್ಲ ಒಂದು ಬಹಳ ಡೇಂಜರಸ್ ಆಗಿ ಆ ಪೂಲ್ ಕೆಳಗಡೆ ಅದರ ಪೂಲ್ ಟೈಲ್ಗಳು ಡ್ಯಾಮೇಜ್ ಆಗೋದಿ ಯಾಕಂದ್ರೆ ಆ ವೈಟ್ ಕೂಡ ಟೈಲ್ಗಳು ಡ್ಯಾಮೇಜ್ ಆಗುತ್ತೆ ಲೀಕಿಂಗ್ ಶುರು ಆಗುತ್ತೆ ಯಾಕಂದ್ರೆ ಪೂಲ್ ಇರೋದು ನೆಲಮೆಟ್ಟದಲ್ಲೆಲ್ಲ ಫಸ್ಟ್ ಫ್ಲೋರ್ ಅಲ್ಲಿ ಇರುವಂತದ್ದು ಸೊ ಇದು ಈಗಲೇ ನಾವು ಅದನ್ನ ವಾರ್ನ್ ಮಾಡ್ತಾ ಇದ್ದೀವಿ ಅವ್ರನ್ನ ನಿಜವಾದ ಬಗ್ಗೆ ಧಾರವಾಡ ಆಗಿದಾರೋ ಅವ್ರ ಬಗ್ಗೆ ಆಕ್ಷನ್ ತಗೋಬೇಕು ಮತ್ತೆ ಅದನ್ನು ತೆಗಿಬೇಕು ಪ್ಲಾಟ್ಫಾರ್ಮ್ ಅದು ವಾರ್ಡ್ ಕೊಟ್ಟಿಗೆ ಯಾಕಂದ್ರೆ ನಾವು ಒಂದು ಫೆಸಿಲಿಟಿ ಅಂತಾರಾಷ್ಟ್ರೀಯ ಮೇಡಮ್ ಕಟ್ಟದನ್ನೇ ಒಂದು ಲೋಕಲ್ ಲೆವೆಲ್ ಗೆ ಇಳಿಸ್ತಾ ಇದ್ದಾರ ಅನ್ನ ನಿಜವಾದ ನಮಗೆ ಬೇಜಾರಾಗ್ತದೆ ಈ ಅಧಿಕಾರಿಗಳ ಗಮನಕ್ಕೆ ಅದನ್ನು ತಿಳಿಸಿದೆ ಮತ್ತೆ ನಮ್ಮ ಜನಪ್ರತಿನಿಧಿಗಳಿಗೆ ಒಂದು ನ್ಯಾಯಪ್ಯಾಸದ ಬೆಲೆ ಕೊಡ್ತಾ ಇಲ್ಲ ಈ ಅಧಿಕಾರ ಇಲ್ಲಿ ಅಥವಾ ಸ್ಮಾರ್ಟ್ ಸಿಟಿಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಮುಖ್ಯಮಂತ್ರಿಗಳು ನಾವು ಕೊಟ್ಟಿರೋ ಅಪೀಲ್ ಅಲ್ಲಿ ಇದನ್ನ ಮುಕ್ತವಾಗಿ ಕ್ರಿಯೇಟ್ ಕೊಡಬೇಕು ನೋಟ್ ಹಾಕಿದ್ರು ಕೂಡ ಇದರಲ್ಲಿ ಅದ್ರ ಬಗ್ಗೆ ಒಂದು ಆಕ್ಷನ್ ತಗೊಳ್ತಾ ಇಲ್ಲ ಬೇರೆ ಬೇರೆ ರೀತಿ ಡಾಕ್ಯುಮೆಂಟ್ ಬಿಲ್ಡ್ ಅಪ್ ಮಾಡ್ತಾ ಇದ್ದಾರೆ ಫಾರ್ ಎಕ್ಸಾಂಪಲ್ ಈ ಪ್ಲಾಟ್ಫಾರ್ಮ್ ಹಾಕುವಂಥದ್ದನ್ನ ನಾವು ಹಿಂದೆ ಆರ್ ಟಿ ಪ್ರಕಾರ ತಗೊಂಡಾಗ ಒಂದು ಮೀಟಿಂಗ್ ಅಲ್ಲಿ ಡಿಸ್ಕಸ್ ಆಗದೆ ಇರೋದನ್ನ ಇವ್ರಿಗೆ ಮಾಡಿ ಡಿಸ್ಕಸ್ ಅದ್ರಲ್ಲಿ ಆಡ್ ಮಾಡಿದ್ದಾರೆ ಏನು ಆಗಬೇಕಿದ್ದ ಅದ್ ಯಾವ್ದು ಅಂತ ಅವ್ರು ಮೆನ್ಷನ್ ಮಾಡಿಲ್ಲ ಯಾಕಂದ್ರೆ ಇವರೆಲ್ಲ ಮೀಟಿಂಗ್ ಅಟೆಂಡ್ ಆದ್ರು ನಾನು ಹೇಳಿಲ್ಲ ಬಟ್ ಇವರಿದ್ದಾರೆ ಅದ್ ನೋಡಿದಾಗ ಶಾಕ್ ಇದೆಲ್ಲ ಡಿಸ್ಕಸ್ ಆಗ್ತಾ ಇಲ್ಲ ಡಿಸಿಷನ್ಸ್ ಅಲ್ಲ ಇದೊಬ್ಬರು ನಾವು ಇಲ್ಲಿ ಇವರು ಸಜೆಷನ್ ಕೊಟ್ಟಿದ್ ಕೂಡ ಅದು ಡಿಸಿಷನ್ ಆಗಲ್ಲ ಇದು ಅದ್ರ ಡಿಸಿಷನ್ ಒಂಥರ ಬಿಂಬಿಸ್ಬಿಟ್ಟು ಅದನ್ನ ಇವರು ಈ ಅನ್ವಾಂಟೆಡ್ ಥಿಂಗ್ಸ್ ಮಾಡ್ತಾ ಇದಾರೆ ಅಂತ ಸಮಯದಲ್ಲಿ ಹೇಳ್ತಾ ಹೌದು ಇದು ರಿಪೀಟೆಡ್ ಆಗಿ ಜಿಲ್ಲಾ ಉಸ್ತುವಾರಿ ಉಸಿದ್ರು ಬದ್ದು ಕೊಟ್ಟರು ಇವರು ಅದು ಬಗ್ಗೆ ಏನೂ ಆಕ್ಷನ್ ತಗೊಳ್ದೆ ಮೊನ್ನೆ ಚೀಫ್ ಮಿನಿಸ್ಟರ್ ಬಂದಾಗ ನಮ್ಗೆ ಫೋನ್ ಮಾಡಿ ಮುಖ್ಯಮಂತ್ರಿ ಗಡಿಬಿಡಿ ಮಾಡಬೇಡಿ ಇಲ್ಲಿ ಗುರುವಾದ್ರೂ ಬ್ಯಾಡ್ಮಿಂಟನ್ ಕೋರ್ಟ್ ಮತ್ತೆ ಕಬಡ್ಡಿ ಕೋರ್ಟ್ ಉದ್ಘಾಟನೆ ಆದಾಗ ಅವ್ರು ಬಂದಾಗ ಕರ್ಬಿಡಿ ಮಾಡ್ಬಿಡಿ ಮೊದಲು ನಾವೆಲ್ಲ ಒಂದಷ್ಟು ಜನ ಸೇರಿಸ್ಕೊಂಡು ಬಂದಿದ್ದೀವಿ ಕೊಡಿ ಅವ್ರ ತಲೆಗೆ ಹೋಗಿರ್ಬೋದು ಇವರೆಲ್ಲ ಪೇರೆಂಟ್ಸ್ ಅನ್ನು ಸೇರ್ಕೊಂಡು ಏನಾದ್ರು ಒಂದು ಮನವಿ ಕೊಟ್ರಿ ಅಂತ ಬಟ್ ನಾನು ಹೇಳೋದು ನಾವೆಲ್ಲ ಯಾವ್ದಕ್ಕೆ ಮನವಿ ಕೊಡೋದು ನಮ್ಮ ಜಿಲ್ಲೆಯ ಉದ್ದಾರ ನಮ್ಮ ಅಥ್ಲೀಟ್ಗಳ ಒಂದು ಏಳಿಗೆಗೋಸ್ಕರ ಕೊಡೋದು ಅದ್ರ ವಿರುದ್ಧವಾಗಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಅವರು ಆ ಜಾಗದಲ್ಲಿ ಯಾಕೆ ಇರಬೇಕು ಅನ್ನೋದು ಒಂದು ಪ್ರಶ್ನೆ ಬೆಳಿಗ್ಗೆ ಐದರಿಂದ ಏಳು ಗಂಟೆಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ ಮತ್ತೆ ರಾತ್ರಿ ಏಳುವರೆಯಿಂದ ಒಂಬತ್ತುವರೆಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ ಮಕ್ಕಳು ಫ್ರೆಶಪ್ ಆಗಿ ಸ್ಕೂಲಿಂದ ಹೊರಗೆ ಬಂದು ಪ್ರೆಶಪ್ ಆಗಿ ಮನೆಗೆ ಹೋಗಿ ಊಟ ಮಾಡಿ ಮಲಗುವಾಗ ಹನ್ನೊಂದು ಗಂಟೆ ಆಗುತ್ತೆ ಹೇಳ್ಬೇಕು ಮಕ್ಕಳು ಸೊ ಹನ್ನೊಂದು ಗಂಟೆಯಿಂದ ನಾಲ್ಕು ಗಂಟೆ ಅಂದ್ರೆ ಮಕ್ಕಳಿಗೆ ಬೆಳೆಯುವ ಮಕ್ಕಳಿಗೆ ಒಂದು ಐದು ಗಂಟೆ ಮಾತ್ರ ಒಂದು ವೇಳೆ ಒಂದು ಸೆಷನ್ ಅವರು ಸ್ಕಿಪ್ ಮಾಡಿದ್ರೆ ಅವರಿಗೆ ಆ ಕಾಂಪಿಟೇಟಿವ್ ಆ ಸ್ವಿಮ್ಮಿಂಗ್ ಅಲ್ಲಿ ಸ್ಪೀಡ್ಗೆ ಬರ್ಲಿಕ್ಕೆ ಕಷ್ಟ ಆಗ್ತದೆ ಹಾಗೆ ಮಾರ್ನಿಂಗ್ ಸೆಷನ್ಗೆ ಅವರು ಮತ್ತಿನ್ನು ಈ ಜನಪ್ರತಿನಿಧಿಗಳಲ್ಲಿ ಟೈಮಿಂಗ್ ವಿಚಾರದಲ್ಲಿ ಕೇಳಿಕೊಂಡಾಗ ನಿಮ್ಗೆ ಗೋಸ್ಕರನೇ ಮಾಡಿದ್ದು ಅಂತ ನಿಮ್ಮ ಗಮನಕ್ಕೆ ತರಲಿಕ್ಕೆ ಮಂಗಳ ಅವರು ನಮ್ಗೆ ಕೊಟ್ಟಿದ್ದಾರೆ ಅದೇ ಟೈಮಿಂಗ್ ಅನ್ನ ಕೊಟ್ಟಿದ್ದಾರೆ ಅದರ ಮೇಲೆ ನಮ್ಗೆ ಒಂದು ಸಾವಿರ ರೂಪಾಯಿ ಮಿನಿಮಮ್ ಚಾರ್ಜಸ್ ಅಂತ ಹಾಕ್ತಾ ಇದ್ದಾರೆ ಅಲ್ಲಿ ಏಳುವರೆಯಿಂದ ಒಂಬತ್ತುವರೆ ಪ್ರಾಕ್ಟೀಸ್ ಮಾಡೋದು ಒಂದೇ ನಮ್ಗೆ ಒಂದಾದ ಸೇಮ್ ಟೈಮ್ ಅಲ್ಲಿ ಪ್ರಾಕ್ಟೀಸ್ ಮಾಡೋದು ಬೆಟರ್